ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಐದಳ ಕಾವಲ್ ಎರಡು ಸಾವಿರದ ಐನೂರ ಅರವತ್ತು ಎಕರೆ ಭೂಮಿಯನ್ನ ರೈತರಿಗೆ ಸಾಗುವಳಿ ಚೀಟಿ ನೀಡುವುದು ಸೇರಿ ಉಳಿದ ಮೂವತ್ತೊಂಬತ್ತು ಬೇಡಿಕೆಗಳನ್ನು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆ ನಡೆಸಿ ರೈತರಿಗೆ ನ್ಯಾಯ ನೀಡಬೇಕು ಅಂತ ಬೆಳಗಾವಿಯಲ್ಲಿ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ನೀಡಲಾಗುತ್ತದೆ ಅಂತ ರಾಷ್ಟ್ರೀಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಹಾಗೂ ಉಸ್ತುವಾರಿ ಕನಕಂಚೇನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಐದಳ ಕಾವಲ್ ಸರ್ವೆ ಒಂದರಲ್ಲಿನ ಎರಡು ಸಾವಿರದ ಐನೂರ ಅರವತ್ತು ಎಕರೆಯನ್ನ ಅನಾದಿ ಕಾಲದಿಂದ ಸುಮಾರು ಎಂಟುನೂರ ಎಪ್ಪತ್ತೈದು ಫಲಾನುಭವಿಗಳು ರೈತರು ಸಾಗುವಳಿ ಮಾಡಿಕೊಂಡು ಕುಟುಂಬ ಸಾಗಿಸುತ್ತಿದ್ದಾರೆ. ಏಕಾಏಕಿ ಅರಣ್ಯ ಇಲಾಖೆ ಈ ಭೂಮಿ ನಮ್ಮದು ಅಂತ ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಪಹಣಿಯಲ್ಲಿ ಇಂದಿಗೂ ಸರ್ಕಾರಿ ಭೂಮಿ ಎಂದೇ ನಮೂದಿಸಿದ ಹಿನ್ನೆಲೆ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಹಾಗೂ ಮುಖ್ಯಮಂತ್ರಿ, ರಾಜ್ಯಪಾಲರು ನಮ್ಮ ಪಾದಯಾತ್ರೆ ಹೋರಾಟಕ್ಕೆ ಮಣಿದು ರೈತರಿಗೆ ಈ ಭೂಮಿ ಸೇರಲಿ ಅಂತ ಆದೇಶ ನೀಡಿದರೂ ಕೂಡ ಅಧಿಕಾರಿಗಳು ಜಾಣ ಮೌನಕ್ಕೆ ಜಾರಿದ್ದಾರೆ. ಈ ಸಂಬಂಧ ಬೆಳಗಾವಿಯಲ್ಲಿ ನಡೆಯುವಂತಹ ಸದನದಲ್ಲಿ ಚರ್ಚೆ ನಡೆಸಬೇಕು ಅಂತ ಆಗ್ರಹ ಪಡಿಸಲಾಗಿದೆ. ಅರಸೀಕೆರೆ ತಾಲೂಕಿನ ಜಿಲ್ಲಾ ಕೇಂದ್ರವಾಗಿ ಪರಿಗಣಿಸುವುದರ ಬಗ್ಗೆ, ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಪೂರೈಕೆ, ಕೃಷಿಕ ಮಕ್ಕಳು ಶಿಕ್ಷಣಕ್ಕೆ ವಿಶೇಷ ಮೀಸಲಾತಿ ಸೌಲಭ್ಯ, ಗುಡಿ ಕೈಗಾರಿಕೆ ಉತ್ತೇಜನ, ವಾಣಿಜ್ಯ ಬ್ಯಾಂಕಿನಲ್ಲಿ ರೈತರಿಗೆ ಬಡ್ಡಿ ರಹಿತ ಸಾಲ, ಬಾಕಿ ಉಳಿದ ಸಾಲಗಳ ಮನ್ನಾ, ರೈತರಿಗೆ ಉಚಿತ ಶೀಘ್ರ ಸರ್ವೆ, ರೈತರ ಮನೆ ಬಾಗಿಲಿಗೆ ಸರ್ಕಾರಿ ದಾಖಲೆ ವಿತರಣೆ, ಕೃಷಿಕರ ಕುಟುಂಬಗಳಿಗೆ ರಾಜ್ಯದ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ನೀಡುವುದು, ಹೀಗೆ ಸುಮಾರು ನಲವತ್ತು ಬೇಡಿಕೆಗಳನ್ನು ಒಳಗೊಂಡ ಮನವಿ ಪತ್ರವನ್ನು ರೈತ ಸಂಘದ ಅಪಾರ ಕಾರ್ಯಕರ್ತರೊಂದಿಗೆ ತೆರಳಿ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡುವ ಜೊತೆಗೆ ವಾಸ್ತವಿಕ ಸಮಸ್ಯೆಯನ್ನ ಖುದ್ದಾಗಿ ತಿಳಿಸಲು ಈಗಾಗಲೇ ಮುಖ್ಯಮಂತ್ರಿಗಳಿಂದ ಸಮಯಾವಕಾಶ ಪಡೆಯಲಾಗಿದೆ ಅಂತ ತಿಳಿಸಿದರು.
ಅಂದರೆ ಈಗಾಗಲೇ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ಐದಳ್ಳ ಕಾವು ಸರ್ವೆ ನಂಬರ್ ಒಂದರಲ್ಲಿ ಎರಡು ಸಾವಿರದ ಐನೂರ ಐವತ್ತು ಎಕರೆ ಭೂಮಿಗಾಗಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಪ್ರಾರಂಭ ಮಾಡಿದ ಏನು ಹೋರಾಟವನ್ನು ಮೊದಲನೇ ಹಂತದಿಂದ ಕೊನೆಯ ಇಪ್ಪತ್ತೆಂಟನೇ ಹಂತದವರೆಗೆ ಒಂದು ಪುಸ್ತಕವನ್ನೇ ಮಾಡಿ ಸರ್ಕಾರಕ್ಕೆ ಒಪ್ಪಿಸ್ತಾ ಇದ್ದೀವಿ. ಏನು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಏನೇನು ಕಾರ್ಯಗತ ಮಾಡಿದ್ವು, ಯಾವ್ಯಾವ ವಿಚಾರನ ಎಲ್ಲೆಲ್ಲಿ ತಂದು, ಯಾರ್ಯಾರಿಂದ ತಂದು, ಯಾವ ರೀತಿ ಆಯಿತು. ಈಗಾಗಲೇ ಮಾನ್ಯ ಘನವಿದ ರಾಷ್ಟ್ರಪತಿ ಸಾಹೇಬ್ರವ್ರನ್ನ ಭೇಟಿ ಮಾಡಿದಾಗ, ಹಾಗೆ ಪ್ರಧಾನಮಂತ್ರಿ ಸಾಹೇಬ್ರವ್ರನ್ನ ಭೇಟಿ ಮಾಡಿದಾಗ ಸವಿಸ್ತರವಾಗಿ ಸಾವಿರದ ಒಂಬೈನೂರ ಅರವತ್ತೊಂದನೇ ಕಾಯ್ದೆ ಅಡಿಯಲ್ಲಿ ಈ ಕೃಷಿ ಭೂಮಿನ ಕೊಡಬೇಕು ಅಂತ ರಾಷ್ಟ್ರಪತಿಯವರ ಕಾಯ್ದೆ ಅಡಿ ಇದೆ, ಅದರಂತೆ ನಾವು ಭೂಮಿನ ಕೊಡ್ತೀವಿ ಅಂತ ಹೇಳಿ ಮಾನ್ಯ ಘನವಿತ ರಾಷ್ಟ್ರಪತಿ ಸಾಹೇಬ್ರವರು ಕೊಟ್ಟಂತ ಆದೇಶದ ಪುಸ್ತಕ ಸಹ ಇದೆ.
ಅದೇ ರೀತಿ ನಾವು ರಾಜ್ಯದ ಮುಖ್ಯಮಂತ್ರಿಗಳನ್ನ ಎರಡು ಸರಿ ಭೇಟಿ ಮಾಡಿದ್ವಿ. ಹಿಂದೆ ಇದ್ದಂಥ ಬಸವರಾಜ ಬೊಮ್ಮಾಯಿ ಸಾಹೇಬ್ರನ್ನ ಭೇಟಿ ಮಾಡಿದಾಗ ಅವರು ಸಹ ಐದಳ್ಳ ಕಾವಲಿನ ಜಮೀನಿನ ಬಗ್ಗೆ ತುಂಬ ಸವಿಸ್ತರವಾಗಿ ಮಾತನಾಡಿ ಕೂಡಲೇ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿದರು. ಅದೇ ರೀತಿ ಮತ್ತೆ ಮಾನ್ಯ ಈಗಿನ ಸಿದ್ದರಾಮಯ್ಯನವ್ರನ್ನು ಸಹ ಭೇಟಿ ಮಾಡಿ ಅವರು ಸಹ ನಾವು ಮೂರು ಬಾರಿ ಭೇಟಿ ಮಾಡಿ ಮನವಿನ ಸಲ್ಲಿಸಿ ಅವರು ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳಿದ್ವಿ. ಅದೇ ರೀತಿ ಮತ್ತೆ ಗಣವಿತ ರಾಜ ರಾಜ್ಯಪಾಲ ಸಾಹೇಬರನ್ನ ಖುದ್ದಾಮೆ ಭೇಟಿ ಮಾಡಿ ಮಾಡದೆ ನಿರ್ಲಕ್ಷ್ಯತೆ ಏನಾದ್ರು ವಹಿಸಿದರೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ ತುಂಬ ದೊಡ್ಡ ಮಟ್ಟಕ್ಕೆ ಬೇಲೂರಲ್ಲಿ ಬೃಹತ್ ಹೋರಾಟ ನಡೆಯುತ್ತೆ. ಅದಕ್ಕೆ ನಾವೆಲ್ಲ ಜವಾಬ್ದಾರರು, ಸರ್ಕಾರ ಅಂತೇಳಿ ಅದನ್ನು ಸಹ ನಾವು ಸರ್ಕಾರಕ್ಕೆ ಪತ್ರವನ್ನು ಸಹ ಬರೀತಾ ಇದ್ದೀವಿ, ಬರೆದಿದ್ದೀವಿ. ನೀವು ಅಡ್ಗೋಡೆ ಮೇಲೆ ದೀಪ ಇಟ್ಟು ರೈತನ ದಾರಿ ತಪ್ಪಿಸೋಕ್ಕಿಂತ ಅವರಿಗೆ ಅನುಕೂಲತೆ ಮಾಡಿಕೊಡ್ಬೇಕು. ಕೃಷಿಗೆ ಬೇಕಾಗಿರೋದೇ ಭೂಮಿ. ಕೃಷಿ ಬಿಟ್ಟರೆ ರೈತನ ಜೀವನ ಯಾವುದೂ ಇಲ್ಲ. ರೈತ ಏನು ಇಂಡಸ್ಟ್ರಿ ಕಟ್ಟಲ್ಲ, ಇಲ್ಲ ಇನ್ನೊಂದು ಫ್ಯಾಕ್ಟ್ರಿ ಮಾಡಲ್ಲ. ಅವನು ಈ ಕೃಷಿಯಲ್ಲಿ ಏನು ಬಂದು ಬೆಳೆ ಬೆಳೆದಂಥ ಆಹಾರಗಳನ್ನ ದೇಶಕ್ಕೆ ನೀಡಿ ದೇಶವನ್ನು ಸಾಕುವಂಥ ಶಕ್ತಿ ಅವನಲ್ಲಿರುತ್ತೆ. ಅದರಿಂದ ನಾವು ದಯಮಾಡಿ ಕರ್ನಾಟಕ ಸರ್ಕಾರದ ಮಾನ್ಯ ಘನವಿತ ರಾಜ್ಯಪಾಲ ಸಾಹೇಬ್ರವರಿಗೂ ಹಾಗೂ ಮುಖ್ಯಮಂತ್ರಿ ಸಾಹೇಬ್ರವರಿಗೂ ಸುವರ್ಣಸೌಧದಲ್ಲೇ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಮರಣಿ ಮನವಿಯನ್ನು ಸಲ್ಲಿಸುವ ಮೂಲಕ ನಮ್ಮದು ಕಾರ್ಯರೂಪಕ್ಕೆ ತರಬೇಕು, ತಂದು ಕೂಡಲೇ ಅದನ್ನು ಕಾರ್ಯರೂಪಕ್ಕೆ ಜರೂರಾಗಿ ಮಾಡಿಕೊಳ್ಬೇಕು ಅಂತ ನಾವು ಈ ಮೂಲಕ ಸರ್ಕಾರವನ್ನು ಕೇಳೋಕ್ಕೋಸ್ಕರನೇ ನಾವು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ವಿಶ್ವಮಾನವ ರೈಲಿನಿಂದ ರೈಲಿನಿಂದ ಪ್ರಯಾಣ ಬೆಳೆಸಿ ರಾತ್ರಿ ಒಂಬತ್ತು ಗಂಟೆದಲ್ಲಿ ಬೆಳಗಾವಿ ರೈಲ್ವೆ ಸ್ಟೇಷನ್ ವಾಸ್ತವ ಹೂಡಿ ಎಂಟನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಿ ಸುವರ್ಣಸೌಧದ ಚಳಿಗಾಲದ ಅಧಿವೇಶನ ಸುವರ್ಣ ಸುವರ್ಣಸೌಧದ ಅಧಿವೇಶನ ಕಾರ್ಯಕ್ರಮಕ್ಕೆ ಹೋಗಿ ಅಧಿವೇಶನ ಕಾರ್ಯಕ್ರಮದಲ್ಲಿ ಎಲ್ಲ ಸಂಬಂಧಪಟ್ಟ ರಾಜ್ಯದ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ರಾಜ್ಯದ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.